ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಟೊಮೊಟೊ ಚಟ್ನಿ ಮಾಡ್ತಿದ್ದೀನಿ. ಈ ಬೇಳೆ ಸಾರು ಎಲ್ಲ ತಿನ್ಲಿಕ್ಕೆ ಬೇಜಾರು, ಜ್ವರ ಶೀತ ಬಂದು ಬಾಯಿ ಕೆಟ್ಟಂಗಾದಾಗ ಮಾಡ್ಕೊಂಡು ತಿನ್ನೋಕ್ಕೆ ಒಳ್ಳೆ ಚಟ್ನಿ ಇದು. ರೊಟ್ಟಿ, ಮುದ್ದೆ, ಚಪಾತಿ, ಅನ್ನ, ದೋಸೆ, ಇಡ್ಲಿ ಜೊತೆ ತಿನ್ಲಿಕ್ಕೂ ಈ ಚಟ್ನಿ ಅಥವಾ ಗೊಜ್ಜು ಚೆನ್ನಾಗಿರುತ್ತೆ. ಮೀಡಿಯಮ್ ಸೈಜಿಂದು ನಾಲ್ಕು ಹಣ್ಣಾಗಿರೋ ಹೈಬ್ರಿಡ್ ಟೊಮೊಟೊ ತೊಗೊಂಡಿದ್ದೀನಿ. ಇದು ತುಂಬ ಹುಳಿ ಇರಲ್ಲ, ಅದನ್ನು ಮೀಡಿಯಮ್ ಸೈಜಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸಣ್ಣ ಬಾಣಲಿನ ಕಾಯ್ಲಿಕ್ಕಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಒಂದು ಹತ್ತೆಷ್ಟಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕ್ತಿದ್ದೀನಿ. ಖಾರಕ್ಕೆ ಬೇಕಾಗಿರೋವಷ್ಟು ಹಸಿರು ಮೆಣಸಿನ್ಕಾಯಿ, ನಾನಿಲ್ಲಿ ಸುಮಾರು ಒಂದು ಆರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದು ಸ್ವಲ್ಪ ಖಾರ ಇದೆ, ಇದನ್ನು ಸ್ವಲ್ಪ ಸೀಳಿ ಹಾಕ್ತಿದ್ದೀನಿ. ಎಣ್ಣೆನಲ್ಲಿ ಹುರಿಬೇಕಾದ್ರೆ ಇದರೊಳಗೆ ಗಾಳಿ ತುಂಬ್ಕೊಂಡು ಪಟ ಪಟ ಸಿಡಿಯುತ್ತೆ, ಹಾಗಾಗಿ ಸ್ವಲ್ಪ ಸೀಳಿ ಹಾಕಿದರೆ ಗಾಳಿ ತುಂಬ್ಕೊಂಡು ಸಿಡಿಯಲ್ಲ. ಇದನ್ನು ಒಂದು ನಿಮಿಷದ ತನಕ ಹುರಿದು ಆಮೇಲೆ ಕಟ್ ಮಾಡಿರೋ ಟೊಮೊಟೊನ ಬಾಣಲಿಗೆ ಹಾಕಬೇಕು. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಹುರಿತಾ ಇದ್ದೀನಿ. ಈ ಟೊಮೊಟೊ ಹುರಿಯೋದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಸುಮಾರು ಒಂದು ಎರಡು ನಿಮಿಷನಾದರೂ ಇದನ್ನು ಹುರಿಬೇಕು. ಆಮೇಲೆ ಹುರಿತಾ ಹುರಿತಾ ಇದೆಲ್ಲ ಒಂಥರ ರಸ ಬಿಟ್ಕೊಂಡು ಲಿಕ್ವಿಡ್ ಥರ ಆಗುತ್ತೆ. ಇಲ್ಲಿ ನೋಡಿ, ರಸ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ಬೇಯ್ತಾ ಇದೆ. ಇದೆಲ್ಲ ಹಿಂಗೆ ಸ್ವಲ್ಪ ಗಟ್ಟಿಯಾಗಬೇಕು, ಅಲ್ಲಿವರೆಗೂ ಈ ಟೊಮೊಟೊನ ಹುರಿಬೇಕು. ಈ ಟೊಮೊಟೊನ ಚೆನ್ನಾಗಿ ಹುರಿದು ಮಾಡ್ದಲೇ ಇದ್ದರೆ ಒಂಥರ ಹಸಿ ಹಸಿ ವಾಸನೆ ಬರುತ್ತೆ. ಆಮೇಲೆ ಅದು ತಿನ್ನಲಿಕ್ಕೆ ಆ ಚಟ್ನಿ ಎಲ್ಲ ಬಾಯಿಗೆ ಸ್ವಾದ ಚೆನ್ನಾಗಿ ಸಿಕ್ಕಲ್ಲ. ಹಾಗಾಗಿ ಇದು ನೋಡಿ, ಇಷ್ಟು ಅದಕ್ಕೆ ಬರೋ ತನಕ ಹುರಿದು ಈಗ ಇದನ್ನು ತಣ್ಣಗಾಗಲಿಕ್ಕೆ ಇಡ್ತಿದ್ದೀನಿ. ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿದು ಹುರಿದ ಮೇಲೆ ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಇದೆಲ್ಲ ತಣ್ಣಗಾಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸುಮಾರು ಒಂದು ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ತಿದ್ದೀನಿ. ಈಗ ಇದಕ್ಕೆ ಒಂದು ಇಡಿಯಷ್ಟು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪನ್ನು ತೊಳೆದಾಕ್ತಿದ್ದೀನಿ. ಈ ಚಟ್ನಿಗೆ ಕೊತ್ತಂಬರಿ ಸೊಪ್ಪು ಇದ್ರೇ ಇದ್ರ ಟೇಸ್ಟ್ ಚೆನ್ನಾಗಿ ಬರೋದು. ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ಯಾವ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಈಗ ಇದನ್ನು ತರ್ತರಿಯಾಗಿ ರುಬ್ಕೋಬೇಕು. ಮಿಕ್ಸಿಲಿ ಬೇಡ ಅಂದರೆ ಒಳಕಲ್ನಲ್ಲಿ ಬೇಕಾದ್ರೂ ಕುಟ್ಕೋಬೋದು, ನುಣ್ಣಗೆ ರುಬ್ಬಾರ್ದು. ನೋಡಿ, ಈ ಅದಕ್ಕೆ ಇದನ್ನು ರುಬ್ಕೊಂಡ್ರೆ ಸಾಕು. ತುಂಬ ಸಿಂಪಲ್ಲಾದ ಚಟ್ನಿ ಇದು. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.